ನಮಸ್ಕಾರ ವೀಕ್ಷಕರೇ, ವೀರಬ್ರಹ್ಮೇಂದ್ರ ಸ್ವಾಮಿಗಳ ಗೋವಿಂದ ವಾಕ್ಯಗಳ ಬಗ್ಗೆ ತಿಳಿಸಿದ್ದೀನಿ. ಅದರಲ್ಲಿ ಎಷ್ಟೋ ಪದಗಳು ನಿಮಗೆ ಅರ್ಥ ಆಗಿರುತ್ತೆ. ನೀವು ಕಮೆಂಟ್ಸ್ ಮೂಲಕ ನನಗೂ ತಿಳಿಸೋ ಕೆಲಸ ಮಾಡ್ತಾ ಇರ್ತೀರಾ. ಎಷ್ಟೋ ಜನ ಆ ಕಮೆಂಟ್ಸಲ್ಲೇ ಡಿಸ್ಕಸ್ ಮಾಡ್ಕೊಂಡಿದ್ದೀರಾ, ತುಂಬಾ ಒಳ್ಳೆಯದು. ಏನಕ್ಕೆ ಅಂದರೆ ಒಂದು ಡಿಸ್ಕಷನ್ ಇದ್ದರೆ ಮಾತ್ರ ಕ್ಲಾರಿಟಿ ಅನ್ನೋ ಸಿಗುತ್ತೆ. ಡಿಸ್ಕಷನ್ ಇಲ್ಲದೆ ಅಂದರೆ ಒನ್ ವೇ ಕಮ್ಯುನಿಕೇಷನ್ ಆಗ್ಬಿಡುತ್ತೆ. ನಾನು ಅದನ್ನೇ ಇಷ್ಟಪಡ್ತೀನಿ. ಏನು ನನಗೆ ಗೊತ್ತಿಲ್ವೋ ಅದನ್ನು ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಏನು ಬೇರೆಯವ್ರಿಗೆ ಗೊತ್ತಿದೆಯೋ ಅದನ್ನು ನನಗೆ ತಿಳಿಸಿ ಅಂತಲೇ ನಾನು ಕೇಳ್ಕೊಳ್ತೀನಿ. ಓಕೆ, ಇವತ್ತು ಕೂಡ ಇನ್ನೊಂದು ಸ್ವಲ್ಪ ವಾಕ್ಯಗಳು ಡಿಸ್ಕಸ್ ಮಾಡೋಣ ಅಂತಲೇ ಇದ್ದೀನಿ. ಅದರಲ್ಲಿ ಏನಂದರೆ, ಇನ್ನು ನೆಕ್ಸ್ಟ್ ವಾಕ್ಯದಲ್ಲಿ ಇವರು ಬರೀತಾರೆ, ಬಾವಿಗಳ ಗುಂಡಿಗಳಿಂದ ಕೂಗೋ ಶಬ್ದ ಕೇಳಿಸುತ್ತೆ ಜನರಿಗೆ. ಅಂದರೆ ಈಗ ಬಾವಿಗಳಲ್ಲಿ ನೀರಿರೋದಿಲ್ಲ, ಇಲ್ಲ ತುಂಬ ಆಳವಾಗಿರುವಂಥ ಬಾವಿಗಳು ಕಂದಕಗಳಿರುತ್ತೆ, ಅಂಥ ಜಾಗದಲ್ಲಿ ಸೌಂಡ್ ಶಬ್ದ ಕೇಳಿ ಬರುತ್ತೆ, ಏನೋ ಒಂದು ಕೂಗುತ್ತಾ ಇರೋ ರೀತಿ ಶಬ್ದಗಳು ಕೇಳಿ ಬರುತ್ತೆ. ಪಟ್ಟಣಗಳಲ್ಲಿ ಲಕ್ಷ್ಮಿ ಅನ್ನೋದು ಅಳ್ತಾಳೆ. ಲಕ್ಷ್ಮಿ ಅಂದ್ರೆ ಏನು? ದುಡ್ಡು, ವಜ್ರ, ವೈಡೂರ್ಯ ಏನೇನೋ ಇರ್ಬೋದೇನೋ, ಬಟ್ ಲಕ್ಷ್ಮಿ ಅಳ್ತಾಳೆ ಅಂತ ಮೆನ್ಷನ್ ಮಾಡಿದ್ದಾರೆ. ಅಳ್ತಾಳೆ ಅಂದ್ರೆ ಅರ್ಥ ಏನು? ಮಾಮೂಲಿ ಯಾವಾಗಲೂ ನಗ್ತಾ ಇರ್ತಾಳೆ ಲಕ್ಷ್ಮಿ, ಎಲ್ಲರ ಹತ್ರ ತಾಂಡವ ಆಡ್ತಾ ಇರ್ತಾಳೆ. ಲಕ್ಷ್ಮಿ ಅಳ್ತಾಳೆ ಅಂದ್ರೆ ಲಕ್ಷ್ಮಿಗೆ ಬೆಲೆ ಕಡಿಮೆ ಆಗುತ್ತೆ ಅಂತ ಇವ್ರು ತಿಳಿಸ್ತಾ ಇದ್ದಾರೆ. ಅಂದ್ರೆ ಯಾವುದಕ್ಕೆ ಬೆಲೆ ಜಾಸ್ತಿ ಆಗುತ್ತೆ? ಆಗ ಲಕ್ಷ್ಮಿಗಿಂತ ಇಂಪಾರ್ಟೆಂಟ್ ಆಗಿರುವಂಥದ್ದು ಏನು ಅಂತ ಜನನೇ ಯೋಚನೆ ಮಾಡಬೇಕು. ಜನಕ್ಕೆ ಅಹಂಕಾರ ಅನ್ನೋದು ಕೂಡ ಆಗ ಕಡಿಮೆ ಆಗುತ್ತೆ. ಆ ಸಮಯದಲ್ಲಿ, ಇದೆಲ್ಲ ನಡೆಯೋ ಸಮಯದಲ್ಲಿ ಅಹಂಕಾರ ಅನ್ನೋದು ಕಡಿಮೆ ಆಗುತ್ತೆ. ಇವರು ಹಿಂದಿನ ವಾಕ್ಯಗಳಲ್ಲಿ ಲೆಕ್ಕ ಹಾಕೊಳ್ಳೋದಾದ್ರೆ ಎರಡ್ ಸಾವಿರದ ಮೂವತ್ತೊಂದು ಮೂವತ್ತೆರಡು ಈ ಸರಿ ಸುಮಾರಿಗೆ ಇದೆಲ್ಲ ನಡಿಬೋದೇನೋ, ಇಲ್ಲ ಇನ್ನ ಬಿಫೋರ್ ನಡಿಬೋದೇನೋ, ಇಲ್ಲ ಆಫ್ಟರ್ ನಡಿಬೋದೇನೋ. ಬಟ್ ಮನಸ್ಸಿನಲ್ಲಿರುವಂಥ ಅಹಂಕಾರ ಅನ್ನೋದು ಜನರಲ್ಲಿ ಕಡಿಮೆ ಆಗುತ್ತೆ. ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಜನ ಶುರು ಮಾಡ್ತಾರೆ. ಹೌದು, ಯಾವುದು ಸರಿ ಯಾವುದು ತಪ್ಪು ಫಸ್ಟು ಡಿಸೈಡ್ ಮಾಡ್ಕೊಂಡು ಮಾತಾಡೋಣ ಅನ್ನೋ ರೀತಿ ಜನ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಂಥ ಕಾಲ ಬರುತ್ತೆ ಕೇಳಿ ಅಂತಲೇ ಹೇಳ್ತಾರೆ. ಇನ್ನು ಈ ವಾಕ್ಯದಲ್ಲಿ ಅವ್ರು ತಿಳಿಸ್ತಾರೆ, ಭೂಮಿ ಮೇಲೆ ನೀರು ಅನ್ನೋದು ಒಣಗೋದಕ್ಕೆ ಶುರು ಆಗುತ್ತೆ. ಈಗ ನೀರು ಪ್ರವಾಹಗಳಿಂದ ಯಾವ ರೀತಿ ಉಕ್ಕಿ ಹರಿತಾ ಇದೆಯೋ, ತುಂಬ ಕಡೆ ಎಷ್ಟೋ ಕಡೆ ಪ್ರವಾಹಗಳು ನೋಡ್ತಾ ಇದೀವಲ್ಲ, ಅಂಥ ಪ್ರವಾಹಗಳಿದ್ದಂಥ ಜಾಗದಲ್ಲೂ ಕೂಡ ಭೂಮಿ ಅನ್ನೋದು ಒಣಗೋಗುತ್ತೆ, ಪೂರ್ತಿಯಾಗಿ ಡ್ರೈ ಆಗುತ್ತೆ. ಪ್ಲಸ್ ಭೂಮಿ ಹಾಳಾಗುತ್ತೆ, ಅಂದರೆ ಬೆಳೆ ಬೆಳೆಯೋದಕ್ಕಾಗದೇ ಇರುವಂಥ ಪರಿಸ್ಥಿತಿ ಆ ಭೂಮಿನಲ್ಲಿ ಸೃಷ್ಟಿಯಾಗುತ್ತೆ. ನಕ್ಷತ್ರಗಳು ಆ ಸಮಯದಲ್ಲಿ ಭೂಮಿ ಮೇಲೆ ಬೀಳೋದಕ್ಕೆ ಶುರುವಾಗುತ್ತೆ. ಸಣ್ಣ ಸಣ್ಣ ಉಲ್ಕೆಗಳು ಭೂಮಿ ಮೇಲೆ ಬೀಳುತ್ತೆ. ಈ ಸಮಯಕ್ಕೆ ಮಹಾನ್ ಯೋಧರು, ದೊಡ್ಡ ದೊಡ್ಡ ಯೋಧರ ಜೊತೆ ವೀರ ವಸಂತರಾಯರು ಜನರ ಮುಂದೆ ಬರ್ತಾರೆ ಅಂತ ಬರೆದಿದ್ದಾರೆ. ಈ ಸಮಯ ಅಂದರೆ ಎರಡು ಸಾವಿರದ ಮೂವತ್ತೆರಡು ಮೂವತ್ತ್ಮೂರು ಆಸ್ಪಾಸು ಅಂದ್ಕೊಳ್ಳಿ, ಹತ್ತತ್ರ ಅಲ್ಲಿಂದ ಎಷ್ಟೊಂದು ಗ್ಯಾಪ್ ಇದೆಯಲ್ಲ, ಇದೆಲ್ಲ ನಡಿಬೇಕಲ್ಲ. ಇದೆಲ್ಲ ನಡೆಯೋದಕ್ಕೆ ಏನು ಎರಡು ಕ್ಷಣ ಮೂರು ಕ್ಷಣದಲ್ಲಿ ನಡೆಯೋದಿಲ್ಲ, ಸ್ವಲ್ಪ ವರ್ಷಗಳೇ ಬೇಕೇನೋ. ಆದರೆ ಇದೆಲ್ಲ ನಡೆಯುವ ಸಮಯದಲ್ಲಿ ಭೂಮಿ ಮೇಲೆ ನೀರು ಒಣಗುತ್ತೆ, ಬೆಳೆಗಳು ಬೆಳೆಯೋದಕ್ಕಾಗೋದಿಲ್ಲ, ಜನರು ಬದಲಾಗಬೇಕು, ಲಕ್ಷ್ಮಿಗೆ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಇಂಥ ಸಮಯದಲ್ಲಿ ಮಹಾನ್ ಯೋಧರ ಜೊತೆ ವೀರ ವಸಂತರಾಯ ಬರ್ತಾನೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಈ ಥರ ಎಷ್ಟು ವಾಕ್ಯಗಳನ್ನ ನಾನು ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ. ಕೆಲವೊಬ್ರು ಕಮೆಂಟ್ಸಲ್ಲಿ ಕೂಡ ಕೇಳ್ತಾ ಇರ್ತೀರಾ, ಸರ್ ನನಗೀಗ ಅರವತ್ತು ವರ್ಷ ಅಂತ ಯಾರೋ ಒಬ್ರು ಮೊನ್ನೆ ಹಾಕಿದ್ರು, ಅರವತ್ತು ಅರವತ್ತೆರಡು ವರ್ಷ.
ಇನ್ನು ಮುಂದೆ ಒಂದು ಹತ್ತು ವರ್ಷ ಹೇಗಿರುತ್ತೆ ಏನು ಅಂತ ಅದನ್ನೇ ಹುಡ್ಕಾಡೋ ಪ್ರಯತ್ನದಲ್ಲಿ ಇದ್ದೀವಿ. ಏನಾಗ್ಬೋದು ಏನು, ನಾವು ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿರ್ಬೋದು, ಅದಕ್ಕೆ ವ್ಯಾಲ್ಯೂ ಅನ್ನೋದು ಇರುತ್ತೋ ಇರಲ್ವೋ ಅನ್ನೋ ಯೋಚನೆ ಇರುತ್ತೆ. ದಿನ ಹೊಟ್ಟೆ ಬಟ್ಟೆ ಕಟ್ಟಿ ಟೈಮ್ ಕರೆಕ್ಟಾಗಿ ಊಟ ಮಾಡದೆ ನಿದ್ದೆ ಮಾಡದೆ ಆಸ್ತಿ ಮಾಡ್ತಾನೇ ಇರ್ತೀವಿ. ಅದೆಲ್ಲ ಇರುತ್ತೋ ಇರೋದಿಲ್ವೋ ಮುಂದೆ ಗೊತ್ತಿಲ್ಲ. ಎಂತಕ್ಕೆ ಅಂದರೆ ಈಗ ನೋಡ್ತಾ ಇದೀವಲ್ಲ, ಪ್ರವಾಹಗಳು ಬೇರೆ ಬೇರೆದೆಲ್ಲ ಕಾಡ್ಗಿಚ್ಚಾಗ್ಬೋದು, ಇನ್ನೊಂದಾಗ್ಬೋದು. ಭೂಮಿಯಿಂದ ಭೂ ಕುಸಿತಗಳಾಗ್ತಾ ಇದೆ, ಅಗ್ನಿ ದುರಂತ ಆಗ್ತಾ ಇದೆ, ನೀರಿನ ದುರಂತ ಆಗ್ತಾ ಇದೆ, ಗಾಳಿಯ ದುರಂತ ಆಗ್ತಾ ಇದೆ. ಒಟ್ಟಿನಲ್ಲಿ ಮನುಷ್ಯರು ಬದುಕೋದಕ್ಕೆ ತುಂಬ ಕಷ್ಟ ಇರುವಂಥ ವಾತಾವರಣ ಎಲ್ಲ ಕಡೆ ಕ್ರಿಯೇಟ್ ಆಗಿದೆ. ಅಂಥದ್ರಲ್ಲಿ ಏನಿದ್ರೆ ಏನು, ಎಷ್ಟು ಸಂಪಾದನೆ ಮಾಡಿದ್ರೆ ಏನು ಅನ್ನಿಸ್ಬಿಡುತ್ತೆ ಮನುಷ್ಯರಿಗೆ. ಆದರೂ ಬೇಕೇ ಬೇಕಲ್ಲ ಜೀವನದಲ್ಲಿ ಒಂದು ನಂಬಿಕೆ ಅನ್ನೋದು ಮುಖ್ಯ ಆಗುತ್ತೆ. ಆ ನಂಬಿಕೆನಲ್ಲಿ ಬದುಕಿ, ಹೌದು ನಾನು ಮಾಡಿರೋದ್ರಿಂದ ನನಗೆ ಯೂಸ್ ಆಗುತ್ತೋ ಇಲ್ವೋ, ಒಂದು ನಾಲ್ಕು ಜನಕ್ಕೆ ಯೂಸ್ ಆಗುತ್ತೆ ಯಾವತ್ತೋ ಒಂದು ದಿನ ಅನ್ನೋ ಯೋಚನೆನಲ್ಲಿ ಬದುಕ್ಬೋದು. ನಮ್ಗೆ ಎಷ್ಟು ಬೇಕು ಖುಷಿಯಾಗಿ ಎಂಜಾಯ್ ಮಾಡೋಷ್ಟು ಮಾಡ್ಕೋಬೋದು. ಇರೋ ತನಕ ಖುಷಿಯಾಗಿರೋಣ, ಮುಂದೆ ಆಗೋದನ್ನ ಎದುರಿಸೋದಕ್ಕೆ ರೆಡಿ ಆಗೋಣ. ಈ ಪದದ ಅರ್ಥ ನೀವೇ ತಿಳ್ಕೊಳ್ಳಿ. ಮಾರ್ಗಶಿರ ಮಾಸದ ಶುದ್ಧ ನವಮಿ ಈ ಸಮಯದಲ್ಲಿ ಭೂಮಿ ಮೇಲೆ ಎಷ್ಟೊಂದು ಪವಾಡಗಳು ನಡೀತವೆ ಅಂತ ಬರೀತಾರೆ. ಮಾರ್ಗಶಿರ ಮಾಸ ಅಂದ್ರೆ ಯಾವ ಇಯರ್ ಅಂತ ಕೇಳ್ತೀರಾ? ನಾನು ಲಾಸ್ಟ್ ಪ್ರೋಗ್ರಾಮಲ್ಲೂ ನಿಮ್ಗೆ ತಿಳಿಸಿದ್ದೀನಿ ಅಂದ್ಕೊಳ್ತೀನಿ. ಎರಡ್ ಸಾವಿರದ ಮೂವತ್ತೊಂದು ಮೂವತ್ತೆರಡು ಆದ ಮೇಲೆ ಕೆಲವಷ್ಟು ಪವಾಡಗಳು ಭೂಮಿ ಮೇಲೆ ಜಾಸ್ತಿ ಆಗ್ತವೆ. ಆ ಟೈಮ್ ಆದಮೇಲೆ ಮಾರ್ಗಶಿರ ಮಾಸ ಅನ್ಕೊಳ್ಳಿ, ಕಾರ್ತಿಕ ಮಾಸ ಆ ಟೈಮ್ ಆದಮೇಲೆ ಅನ್ಕೊಳ್ಳಿ, ಆ ಟೈಮ್ನಲ್ಲಿ ಕೆಲವಷ್ಟು ಭೂಮಿ ಮೇಲೆ ಪವಾಡಗಳು ನಡೆಯುತ್ತೆ. ಇನ್ನು ಅದೇ ಮಾರ್ಗಶಿರ ಮಾಸದ ಹುಣ್ಣಿಮೆಯ ವೇಳೆಗೆ ಮಹಿಳೆಯರಿಗೆ ಹೊರೆ ಅನ್ನೋದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಯಾವ ರೀತಿ ಹೊರೆಗಳಿದಾವೋ ಮಹಿಳೆಯರಿಗೆ ತೊಂದರೆಗಳಿರುತ್ತೋ ಅಂಥ ತೊಂದರೆಗಳೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ನೆಕ್ಸ್ಟ್ ವಾಕ್ಯದಲ್ಲಿ ಇವ್ರು ತಿಳಿಸ್ತಾರೆ, ಎಷ್ಟೋ ಕಡೆ ಜಾಗಗಳಲ್ಲಿ ಪವಾಡಗಳು ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ ಭೂಮಿ ಮೇಲೆ. ಇನ್ನ ವೀರ ವಸಂತರಾಯ ಯುದ್ಧಗಳನ್ನ ನಡೆಸಲು ಭೂಮಿ ಮೇಲೆ, ಆ ಯುದ್ಧಗಳಲ್ಲಿ ವಿಜಯಗಳು ವೀರ ವಸಂತರಾಯನಿಗೆ ಪ್ರಾಪ್ತಿಯಾಗುತ್ತೆ. ಜನಗಳು ಅವರ ಜೊತೆ ವಿಸ್ತಾರವಾಗಿ ಡಿಸ್ಕಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಈಗಾದ್ಮೇಲೆ ಯಾವ ರೀತಿ ಬದುಕು ಅನ್ನೋದು, ಯಾವ ರೀತಿ ಹೋದ್ರೆ ಸರಿ ಅನ್ನೋದು ವಿಷಯಗಳನ್ನ ವೀರ ವಸಂತರಾಯನ ಜೊತೆ ಡಿಸ್ಕಸ್ ಮಾಡ್ತಾರೆ ಅಂತ ಕೂಡ ಬರೆದಿದ್ದಾರೆ. ದೈವದ ಅಂಶ ಇರುವಂತ ವ್ಯಕ್ತಿ ಜೊತೆ ಡಿಸ್ಕಸ್ ಮಾಡೋದು ಅಂದ್ರೆ ಸಾಮಾನ್ಯ ವಿಷಯ ಅಲ್ಲ. ಈಗ ಕೃಷ್ಣನ ಜೊತೆ ಕುಚೇಲ ಡಿಸ್ಕಸ್ ಮಾಡ್ದಂಗೆ ಇರುತ್ತಲ್ಲ, ಆ ರೀತಿ ಡಿಸ್ಕಸ್ ಮಾಡೋ ಅವಕಾಶ ಜನರಿಗೆ ಸಿಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕು. ಸೂರ್ಯನ ರೂಪದಲ್ಲಿ ವಿಷ್ಣುನ ಜನ ನೋಡ್ತಾರೆ. ಸೂರ್ಯ ಯಾವ ರೀತಿ ಪ್ರಜ್ವಲಿಸ್ತಾನೋ ಆ ರೂಪದಲ್ಲಿ ವಿಷ್ಣು ಅಲ್ಲೇ ಇದ್ದಾನೆ ಅಂತ ಜನ ನೋಡೋದು, ಪ್ಲಸ್ ಆ ಭಕ್ತಿನ ಸ್ವರೂಪನ ಅಲ್ಲಿಗೆ ತೋರಿಸ್ತಾರೆ. ಇನ್ನ ಭಕ್ತರು ಸಂತೋಷನ ಅನುಭವಿಸ್ತಾರೆ. ಅದರಲ್ಲೇ ಸೂರ್ಯ ಭಗವಾನ್ನಲ್ಲೇ ವಿಷ್ಣು ಇದ್ದಾನೆ ಅನ್ನೋ ರೀತಿ ಭಕ್ತರು ಸಂತೋಷನ ಕೂಡ ಅನುಭವಿಸ್ತಾರೆ. ಪೂನಿ ಹುಣ್ಣಿಮೆ ಅಂತ ಬರೀತಾರೆ. ಪೂನಿ ಹುಣ್ಣಿಮೆ ದಿನದಂದು ಅಮಾವಾಸ್ಯೆ ಸಂಭವಿಸುತ್ತೆ. ಅಂದ್ರೆ ಆ ದಿನ ಚಂದ್ರ ಆಕಾಶದಲ್ಲಿ ಕಾಣಿಸೋದಿಲ್ಲ. ಪೂನಿ ಹುಣ್ಣಿಮೆ ಯಾವ ಸಮಯ ನೀವು ಕೇಳಿದ್ರೆ ಇದು ಕೂಡ ನನಗೆ ಗೊತ್ತಿರೋ ಹಾಗೆ ಇವ್ರು ಎರಡ್ ಸಾವಿರದ ಮೂವತ್ತೊಂದು ಅಂದ್ರೆ ಒಂದು ಆರ್ಡ್ರಲ್ಲಿ ಬರ್ಕೊಂಡು ಹೋಗಿದ್ದಾರೆ. ವೀರ ವಸಂತರಾಯ ಬಂದಿರುವಂತ ಸಮಯದಲ್ಲಿ ಅಂದ್ರೆ ಈಗ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ ಅನ್ಕೊಳ್ಳಿ, ಬಟ್ ಜನರ ಮಧ್ಯೆ ಬಂದಿರುವಂಥ ಸಮಯದಲ್ಲಿ, ಯುದ್ಧಗಳೆಲ್ಲ ನಡೆಯೋ ಸಂದರ್ಭದಲ್ಲಿ, ಈ ಪ್ರವಾಹಗಳು ಅದು ಇದೆಲ್ಲ ಹೋಗಿ ಮುಗ್ದಾಗಿರುವಂಥ ಸಂದರ್ಭದಲ್ಲಿ ಹುಣ್ಣಿಮೆಯ ದಿನ ಚಂದ್ರ ಕಾಣೋದಿಲ್ಲ, ಅಮಾವಾಸ್ಯೆ ಇರುತ್ತೆ. ಆ ಸಮಯದಲ್ಲಿ ಆಕಾಶದಿಂದ ಹೂವಿನ ಮಳೆ ಅನ್ನೋದು ಸುರಿಯುತ್ತೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಭೂಮಿ ಮೇಲೆ ಹದಿನಾಲ್ಕು ಜಗತ್ತುಗಳು ಅನ್ನೋದು ಏನಿದೆ, ಆ ಜಗತ್ತುಗಳನ್ನ ಭಗವಂತ ಆಳೋದಕ್ಕೆ ಶುರು ಮಾಡ್ತಾನೆ. ಆ ಆಳ್ವಿಕೆಯಲ್ಲಿ ಮತ್ತೆ ವೇದಗಳಲ್ಲಿ ಏನಿತ್ತೋ ಆ ಕಾನೂನುಗಳು, ಶಾಸನಗಳು ಮತ್ತೆ ಬರೋದಕ್ಕೆ ಶುರು ಆಗುತ್ತೆ. ಸಾಮವೇದ, ಅಥರ್ವಣ ವೇದಗಳಲ್ಲಿ ಏನು ತಿಳಿಸಿದ್ದಾರೆ ಅಂತ ವೇದಗಳ ಉಪನ್ಯಾಸ ಅನ್ನೋ ಶುರು ಆಗುತ್ತೆ. ಅದರಲ್ಲಿರುವಂಥ ವಿಷಯಗಳನ್ನ ಜನರು ಫಾಲೋ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಮೇಲೆ ಇನ್ನೊಂದು ವಾಕ್ಯ ತಿಳಿಸ್ತಾರೆ, ಮುಂದೆ ಒಂದು ದಿನ ಗ್ರಹಣಗಳೇ ಸಂಭವಿಸೋದಿಲ್ಲ ಭೂಮಿ ಮೇಲೆ ಅಂತ ಕಾಲ ಕೂಡ ಬರುತ್ತೆ ಅಂತ. ಗ್ರಹಣಗಳು ನಡೆದಾಗೆಲ್ಲ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೆ ಹಳ್ಳಿಗಳ ಮೇಲೆ ಅಂತ ಕೂಡ ಮೆನ್ಷನ್ ಮಾಡಿದ್ರು ಹಿಂದಿನ ವಾಕ್ಯಗಳಲ್ಲಿ. ಈಗ ಅವರು ಬರೆಯೋದು ಈ ಎರಡ್ ಸಾವಿರದ ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು ಆದ ಮೇಲೆ ಗ್ರಹಣಗಳು ಇಲ್ದೇನೆ ಹೋಗುವಂಥ ಪರಿಸ್ಥಿತಿ ಕೂಡ ಬರುತ್ತೆ. ಏಕೆಂದರೆ ಭೂಮಿ ಕಕ್ಷೆ ಬದಲಾಗ್ಬೋದು, ಚಂದ್ರನ ಕಕ್ಷೆ ಬದಲಾಗ್ಬೋದು, ಚಂದ್ರನ ಬೆಳಕು ಭೂಮಿ ಮೇಲೆ ಬೀಳೋದು ಕೂಡ ಕಡಿಮೆ ಆಗುವ ಸಾಧ್ಯತೆಯೂ ಇರುತ್ತೆ. ಅಂತ ಸಮಯದಲ್ಲಿ ಗ್ರಹಣಗಳು ಅನ್ನೋದು ಭೂಮಿ ಮೇಲೆ ನಡೆಯೋದಿಲ್ಲ. ಸೂರ್ಯ ಚಂದ್ರರು ಇದ್ದೇ ಇರ್ತಾರೆ, ಆದರೆ ಗ್ರಹಣಗಳು ಅನ್ನೋದು ಭೂಮಿ ಮೇಲೆ ಇರೋದಿಲ್ಲ. ಅದ್ರ ಜೊತೆಗೆ ಜನರು ವೇದಗಳನ್ನ ಫಾಲೋ ಮಾಡಿಕೊಂಡು ಸರಿಯಾದ ಜೀವನ ಶೈಲಿನ ಅಳವಡಿಸ್ಕೊಳ್ತಾ ಹೋಗ್ತಾರೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಇನ್ನ ಆ ಸಮಯಕ್ಕೆ ಇನ್ನೊಂದು ಪಾಯಿಂಟ್ ಅಲ್ಲಿ ಹೇಳ್ತಾರೆ, ಪನೇಮ್ ಅನ್ನು ಯಾರೊಬ್ರು ಚೆನ್ನಯ್ಯ ಅನ್ನೋರ್ಗೆ, ಮುಸ್ತಿ ಚೆನ್ನಯ್ಯ ಅನ್ನೋರ್ಗೆ ಕೊಡ್ತಾರೆ ಅಂತ ಮೆನ್ಷನ್ ಮಾಡಿದ್ದಾರೆ. ಇದು ವಸ್ತುನ ಇಲ್ಲ ಪ್ರದೇಶನ ಬೇರೆ ಏನೋ ನಿಜವಾಗ್ಲೂ ಅದು ಗೊತ್ತಿಲ್ಲ, ಬಟ್ ಆದ್ರೆ ಇಂಥದ್ದನ್ನ ಅವ್ರಿಗೆ ಕೊಡ್ತಾರೆ ಮುಸ್ತಿ ಚೆನ್ನಯ್ಯ ಅನ್ನೋರ್ಗೆ. ಆ ಸಮಯದಲ್ಲಿ ಹಗಲಿನಲ್ಲಿ ನಕ್ಷತ್ರಗಳು ಕಾಣಿಸ್ಕೊಳ್ಳುತ್ತೆ. ಎರಡ್ ಸಾವಿರದ ಮೂವತ್ತೆರಡು ಮೂವತ್ಮೂರು ಆದ ಮೇಲೆ ಹಗಲಿನಲ್ಲಿ ನಕ್ಷತ್ರಗಳು ಕಾಣಿಸುತ್ತೆ. ವನಿದವನ ಸೃಷ್ಟಿ ನಾಶ ಆಗುತ್ತೆ ಅಂತ ಹೇಳಿದರೆ, ವನಿದವನ ಅಂದ್ರೆ ಯಾರು ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ, ನನಗೂ ಅಷ್ಟೊಂದು ಗೊತ್ತಿಲ್ಲ. ವಾಸುದೇವನ ಸೃಷ್ಟಿ ಉಳಿಯುತ್ತೆ ಅಂತ ಹೇಳ್ತಾರೆ. ವಾಸುದೇವ ಅಂದ್ರೆ ನಮಗ್ ಗೊತ್ತು, ಕೃಷ್ಣ ಪರಮಾತ್ಮ ಭಗವಂತ ಅಂತ ಹೇಳ್ತಾರಲ್ಲ, ಅವನ ಸೃಷ್ಟಿ ಉಳಿಯುತ್ತೆ, ವನಿದವನ ಸೃಷ್ಟಿ ನಾಶ ಆಗುತ್ತೆ ಅಂತ ಮೆನ್ಷನ್ ಮಾಡ್ತಾರೆ. ಇಲ್ಲಿ ವನಿದವನ ಅಂದ್ರೆ ಯಾರ ಸೃಷ್ಟಿ ಅದು? ಈಗ ವಿಶ್ವಾಮಿತ್ರನ ಸೃಷ್ಟಿ ಕೂಡ ಇತ್ತು, ಇನ್ನು ಬೇರೆ ಬೇರೆಯವರು ಆ ಥರ ಸೃಷ್ಟಿಗಳನ್ನ ಮಾಡಿದ್ರು. ಆ ಸೃಷ್ಟಿನಲ್ಲಿ ವನಿದವನನ ಸೃಷ್ಟಿ ಅನ್ನೋದು ನಾಶ ಆಗುತ್ತೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಯಾವಾಗ? ಎರಡ್ ಸಾವಿರದ ಮೂವತ್ಮೂರು ಮೂವತ್ನಾಲ್ಕು ಆ ಸರಿಸುಮಾರು ಸಮಯದಲ್ಲಿ. ಇನ್ನ ವಿಧವೆಯರು ಯುವತಿಯರಾಗಿ ಕಾಣಿಸ್ಕೊಳ್ತಾರೆ. ಅಂದ್ರೆ ಗಂಡನ ಕಳ್ಕೊಂಡಿರುವಂತ ವಯಸ್ಸಾದವರು ಕೂಡ ಮತ್ತೆ ಯುವತಿಯರಾಗುವಂತ ಸಂದರ್ಭ ಬರುತ್ತೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅದನ್ನೇ ಹೇಳಿದ್ದು, ಪವಾಡಗಳು ನಡೆಯುತ್ತೆ ಅಂದ್ರಲ್ಲ, ಈ ರೀತಿ ಪವಾಡಗಳೇನಾದ್ರು ನಡೆಯುತ್ತೆ ಅನ್ನೋ ನಿಜವಾಗ್ಲೂ ಗೊತ್ತಿಲ್ಲ. ಯಾಕೆಂದ್ರೆ ಕೆಲವೊಂದು ಕಡೆ ಅದೇನೋ ಹೇಳ್ತಾರೆ, ಸರೋವರಗಳಲ್ಲಿ ಒಂದು ಸಲ ನಾವು ಇಳಿದು ಎದ್ರೆ ಸಾಕು ನಮ್ಮ ಯೌವನ ಅನ್ನೋದು ವಾಪಸ್ ಬರುತ್ತೆ ಅಂತ ಪುರಾಣಗಳಲ್ಲಿ ಬರ್ದಿದ್ರಲ್ಲ, ಅಂಥದ್ದೇನಾದ್ರು ಮತ್ತೆ ನಡೆಯುತ್ತೋ ಏನೋ ಅಂತ ಸರೋವರಗಳೇನಾದ್ರು ಸೃಷ್ಟಿ ಆಗ್ಬಿಡುತ್ತೇನೋ.
ಅಂತ ವಾಕ್ಯಗಳನ್ನ ಕೂಡ ಇವರು ತಿಳಿಸ್ತಾರೆ. ವಿಧವೆಯರೆಲ್ಲ ಯುವತಿಯರಾಗಿ ಮತ್ತೆ ಸಂತೋಷದ ಜೀವನ ನಡೆಸ್ತಾರೆ ಅಂತ ಹೇಳ್ತಾರೆ. ಸಂತೋಷದ ಜೀವನ ನಡೆಸಬೇಕು ಅಂದ್ರೆ ಮತ್ತೆ ಇನ್ನೊಂದು ಲೈಫ್ನ ಕಟ್ಕೊಳ್ಳುವಂಥ ಕೆಲಸಗಳು ಕೂಡ ನಡೀಬಹುದು, ನೋಡಬೇಕು, ಇದೆಲ್ಲ ನಡೀಬಹುದು ಮುಂದೆ. ಪ್ಲಸ್ ಬೇಸಿಗೆ ಕಾಲ, ಚಳಿಗಾಲ, ಅದು ಇದು ಅಂತೆಲ್ಲ ಮಾತಾಡ್ತಿರ್ತೀವಲ್ಲ, ಈ ಕಾಲಗಳು ಮುಂದೆ ಇರೋದಿಲ್ಲ. ಏನಕ್ಕೆ ಅಂದರೆ ಸೂರ್ಯನ ಬೆಳಕು ಚಂದ್ರನ ಬೆಳಕು ಭೂಮಿ ಮೇಲೆ ಬೀಳುವಂಥದ್ದು ವೇರಿಯೇಷನ್ ಆಗುವುದರಿಂದ ಬೇಸಿಗೆ ಕಾಲ ಚಳಿಗಾಲ ಇದು ಇರೋದೇ ಇಲ್ಲ ಭೂಮಿ ಮೇಲೆ, ಎಲ್ಲ ಒಂದೇ ಕಾಲ ಆಗಿರುತ್ತೆ. ಭಗವಂತನನ್ನ ಸ್ತುತಿಸೋರು ಅಂದ್ರೆ ಆ ನಾಮಪಠನೆ ಮಾಡೋರು, ನಾಮಪಠನೆ ಮಾಡಿಲ್ಲ ಅಂದ್ರೆ ಈಗ ಮಾತಾಡ್ತಾ ಇರ್ತೀವಲ್ಲ, ಭಗವಂತ ನಾರಾಯಣ ಹರಿ ಹರ ಅಂತ ಮಾತಾಡ್ತಾ ಇರ್ತೀವಲ್ಲ, ಒಂದು ಸಲನಾದ್ರೂ ಒಂದು ದಿನದಲ್ಲಿ ಮಾತಾಡಿರ್ತೀವಲ್ಲ, ಅಷ್ಟು ನಾಮ ಪಠನೆ ಮಾಡಿದ್ರು ಸಾಕು. ಹೌದು, ಇದಕ್ಕೊಂದು ನಮಗೆ ಸತೀಶ್ ಸರ್ ಅವರು ಒಂದು ಮಾತನ್ನು ಹೇಳಿದ್ರು, ಸಾಯೋ ಸಮಯದಲ್ಲಿ ನಾರಾಯಣ ಅಂದ್ರೆ ಸಾಕು, ಮೂರು ಸಲ ವೈಕುಂಠಕ್ಕೆ ಹೊರಟೋಗ್ತಾರೆ ಆ ಆತ್ಮ ಅಂತ. ಅದನ್ನೇ ಹೇಳಿದ್ದು. ನಾಮಪಠನೆ ಅನ್ನೋದು ಯಾವ ರೀತಿ ಬೇಕಾದರೂ ಆಗಿರ್ಬೋದು, ರೆಗ್ಯುಲರ್ ಆಗಿ ಮಾತಾಡುವಾಗ ಬೇಕಾದರೂ ಆಗಿರ್ಬೋದು, ಬೇರೆ ರೀತಿ ಆಗಿರ್ಬೋದು, ಒಟ್ಟಿನಲ್ಲಿ ನಾಮಪಠನೆ ಮಾಡೋರು, ಸ್ತುತಿ ಮಾಡೋರು ಜಾಸ್ತಿ ಆಗ್ತಾ ಹೋಗ್ತಾರೆ ಅಂತಲೂ ಕೂಡ ಮೆನ್ಷನ್ ಮಾಡ್ತಾರೆ. ಇನ್ನು ನೆಲ್ಲೂರು ಪ್ರದೇಶದಲ್ಲಿ ಭೂಮಿ ಕಂಪಿಸುತ್ತೆ. ಹೌದು, ಎಷ್ಟೋ ಕಡೆ ಭೂಕಂಪಗಳಾಗ್ತಾ ಇರೋದ್ರಿಂದ ಆ ಜಾಗದಲ್ಲಿ ಇದೆಲ್ಲ ನಡೀಬೋದು. ಪ್ರತಿ ತಿಂಗಳಲ್ಲಿ ಮೂರು ಸಲ ಮಳೆ ಬರುತ್ತೆ ಅಂತ ಹೇಳ್ತಾರೆ. ಮಳೆಗಾಲ ಬಿಟ್ಟು ಪ್ರತಿ ತಿಂಗಳಲ್ಲಿ ಆ ಜಾಗದಲ್ಲಿ ಮೂರು ಸಲ ಮಳೆ ಬರುತ್ತೆ. ಇದು ಪವಾಡದ ರೀತಿನೇ ಇರುತ್ತೆ. ನಾವು ಯಾವುದೋ ಒಂದು ಭಾಗದಲ್ಲಿ ಬೀಳ್ಬೋದು, ನೋಡಬೇಕು ಅದು ನಡೆಯುತ್ತಾ ಮುಂದೆ ಅಂತ. ಇನ್ನು ಮಲ್ಲೂರು ಈ ಜಾಗದಲ್ಲಿ ನದಿ ಅನ್ನೋದು ಸೃಷ್ಟಿಯಾಗುತ್ತೆ. ಪ್ಲಸ್ ಮಾರ್ಕಪುರಂ ಜನ ಆ ನದಿನಲ್ಲಿ ಮುಳುಗ್ತಾರೆ. ಈ ವಾಕ್ಯಗಳನ್ನೆಲ್ಲ ಕೇಳ್ತಾ ಇದ್ರೆ ಯಾವ ಜಾಗ ಸೇಫು ಯಾವ ಜಾಗ ಅನ್ಸೇಫು ಅನ್ನೋದು ನಿಮಗೆ ಅರ್ಥ ಆಗಿರುತ್ತೆ, ಅದನ್ನ ನೀವು ಅರ್ಥ ಮಾಡ್ಕೊಂಬಿಡಿ. ಇನ್ನು ಈ ನೆಲ್ಲೂರಿನಲ್ಲಿ ಮೂರು ಸಲ ಮಳೆ ಬೀಳುತ್ತೆ ಅಂತ ಹೇಳಿದ್ನಲ್ಲ, ಆ ಮಳೆ ಬಿದ್ದಾದ ಮೇಲೆ ಜನ ನಂಬೋದಕ್ಕೆ ಶುರು ಮಾಡ್ತಾರೆ. ಹೌದು, ಪವಾಡಗಳು ಭೂಮಿ ಮೇಲೆ ನಡೆಯುತ್ತೆ, ಹೌದು ಭಗವಂತ ನಮ್ಮ ಜೊತೆ ಇದ್ದಾನೆ, ನಾವು ಅವನ್ನ ನಂಬಿಲ್ಲ ಅಂದ್ರೆ ಈ ಥರದ್ದೆಲ್ಲ ನಡೀಬೋದು ಅಂತ ಜನ ಅವಾಗ ನಂಬೋದಕ್ಕೆ ಶುರು ಮಾಡ್ತಾರೆ. ತಿಂಗಳಲ್ಲಿ ಮೂರು ಸಲ ಮಳೆ ಬರ್ತಾನೆ ಇರುತ್ತೆ. ಪುರುಷರು ಬದಲಾಗೋದಕ್ಕೆ ಶುರು ಮಾಡ್ತಾರೆ, ಅವರ ಜವಾಬ್ದಾರಿ ಏನು ಅರ್ಥ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಆ ಸಮಯಕ್ಕೆ ಭೂಮಿ ಮೇಲೆ ಧರ್ಮ ಅನ್ನೋದು ಸ್ಥಾಪನೆ ಆಗುತ್ತೆ. ದೇವರ ಆಜ್ಞೆಯನ್ನ ಪಾಲಿಸೋದಕ್ಕೆ ಶುರು ಮಾಡ್ತಾರೆ. ಹೊಸ ಕಾನೂನುಗಳು, ಶಾಸನಗಳು ಫಾಲೋ ಮಾಡೋದಕ್ಕೆ ಜನ ಶುರು ಮಾಡ್ತಾರೆ. ಇನ್ನು ಅಡ್ವೇಣಿಯಲ್ಲಿ ಅಶ್ವಮೇಧ ಯಾಗ ಅನ್ನೋದು ನಡೆಯುತ್ತೆ. ಸುಮಾರು ಆರು ಸಾವಿರದ ಆರುನೂರು ಅಶ್ವಮೇಧ ಯಾಗಗಳು ಈ ಅಡ್ವೇಣಿ ಸುತ್ತಮುತ್ತ ನಡೆಯುತ್ತೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅಶ್ವಮೇಧ ಯಾಗ ಆಗಿನ ಕಾಲದಲ್ಲಿ ಮಾಡ್ತಾ ಇದ್ರು. ಯಾಕೆ ಯುದ್ಧಗಳನ್ನ ಮಾಡೋದಕ್ಕೆ ಮುಂಚೆ ಈ ಯಾಗಗಳನ್ನ ಮಾಡ್ತಾ ಇದ್ರು, ನಮಗೆ ಅದರಿಂದ ಫಲ ಸಿಗಲಿ, ಇಲ್ಲ ನಮಗೆ ಯಶಸ್ಸು ಸಿಗಲಿ ಅಂತ. ಅಂತ ಅಶ್ವಮೇಧ ಯಾಗಗಳು ಆರು ಸಾವಿರದ ಆರುನೂರು ಯಾಗಗಳು ಈ ಅಡ್ವೇಣಿಯಲ್ಲಿ ನಡೆಯುತ್ತೆ. ಇನ್ನು ಬಂಕಾಪುರದಲ್ಲಿ ಬಾದಾಮಿ ನಿಯರ್ ಬೈ ಈ ಸರೌಂಡಿಂಗಲ್ಲಿ ಚಿನ್ನದ ಗೋಡೆಯನ್ನು ನಿರ್ಮಿಸ್ತಾರೆ ಅಂತ ಹೇಳಿದ್ದಾರೆ. ಚಿನ್ನದ ಗೋಡೆ ಯಾವ್ದಕ್ಕೆ ಕಟ್ತಾರೆ? ದೇವಸ್ಥಾನಕ್ಕೆ ಏನಾದರೂ ಕಟ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಜಾಗಕ್ಕೆ ಕಟ್ಬೋದು. ಅಂತ ಚಿನ್ನದ ಗೋಡೆಯನ್ನ ಬಾದಾಮಿ ಪ್ಲಸ್ ಬಂಕಾಪುರ ಈ ಸರೌಂಡಿಂಗ್ನಲ್ಲಿ ಚಿನ್ನದ ಗೋಡೆನ ನಿರ್ಮಿಸ್ತಾರೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನ ಭೂಮಿನಲ್ಲಿರುವಂಥ ಸಂಪತ್ತನ್ನೆಲ್ಲ ಆಚೆ ತೆಗಿತಾರೆ. ಆ ಸಂಪತ್ತನ್ನೆಲ್ಲ ಒಟ್ಟಾಗಿ ಸೇರಿಸಿ ದಹನ ಮಾಡೋದಕ್ಕೆ ಶುರು ಮಾಡ್ತಾರೆ ಜನರಲ್ಲಿ. ಎಂತಕ್ಕೆಂದ್ರೆ ಜನರಿಗೆ ಆಗ ಬುದ್ಧಿ ಬಂದಿರುತ್ತೆ, ಜನ ಬುದ್ಧಿ ಕಲ್ತಿರ್ತಾರೆ. ನಮ್ಮ ಹತ್ರ ಎಷ್ಟೇ ಇದ್ರೂ ತಿನ್ನೋದಕ್ಕೆ ಸಂಪತ್ತನ್ನು ತಿನ್ನೋದಕ್ಕಾಗೋದಿಲ್ಲ, ಅನ್ನನೇ ಬೇಕು ಅಂತ ಜನ ಬುದ್ಧಿ ಕಲ್ತಾಗ ಸಂಪತ್ತಿನ ಬೆಲೆ ಅನ್ನೋದು ಗೊತ್ತಾಗೋದಿಲ್ಲ. ಹಿಂದೆ ಒಂದು ವಾಕ್ಯದಲ್ಲಿ ನಿಮ್ಗೆ ಅದಕ್ಕೆ ಹೇಳಿದ್ದು, ಅವರು ತಿಳಿಸಿದ್ದು ಲಕ್ಷ್ಮಿ ಅಳ್ತಾಳೆ ಅಂತ. ಲಕ್ಷ್ಮಿ ಅಳ್ತಾಳೆ ಅಂದ್ರೆ ಜನಕ್ಕೆ ಸಂಪತ್ತಿನ ಮೇಲೆ ಆಸೆ ಅನ್ನೋದು ಹೊರಟೋಗಿರುತ್ತೆ. ಜನ ಏನು ಬೇಕು ಜೀವನದಲ್ಲಿ ಅನ್ನೋದನ್ನು ಅರ್ಥ ಮಾಡ್ಕೊಂಡಿರ್ತಾರೆ. ಅಂತ ಟೈಮ್ಗೆ ಭೂಮಿನಲ್ಲಿರುವಂತಹ ಸಂಪತ್ತನ್ನೆಲ್ಲ ಜನಕ್ಕೆ ದಾನ ಮಾಡಿದ್ರು. ಅವಶ್ಯಕತೆ ಇರುವಷ್ಟು ತಗೊಂಡು ಉಳಿದಿದ್ದನ್ನ ತಲೆ ಕೆಡಿಸ್ಕೊಳ್ಳೋದು ಅವರ ಬದುಕನ್ನು ಅವ್ರು ಕಟ್ಕೊಳ್ತಾ ಹೋಗ್ತಾರೆ. ಇನ್ನ ಆ ಸಮಯದಲ್ಲಿ ನೀತಿವಂತ ಜನರು ಜಾಸ್ತಿ ಆಗ್ತಾ ಹೋಗ್ತಾರೆ. ಎಷ್ಟೇ ಸಂಪತ್ತು ಸಿಕ್ಕಿದ್ರು ತಗೊಂಡು ಬಂದು ಉತ್ತಮ ನಾಯಕರಿಗೆ ಕೊಡ್ತಾರೆ. ಆ ಸಮಯದಲ್ಲಿ ಮತ್ತೆ ರಾಜರ ಕಾಲ ಅನ್ನೋದು ಸೃಷ್ಟಿಯಾಗ್ಬೋದು. ಉತ್ತಮ ನಾಯಕರು ರಾಜರ ರೀತಿ ಬದುಕ್ತಾರೆ, ಅವರು ಮುಂದೆ ಶಾಸನಗಳನ್ನ ಮಾಡ್ತಾರೆ. ಅಂತ ಶಾಸನಗಳ ಆಧಾರದ ಮೇಲೆ ಜನ ಅದನ್ನ ಫಾಲೋ ಮಾಡ್ಕೊಂಡು ಹೋಗುವಂಥ ಪರಿಸ್ಥಿತಿಗಳು ಕೂಡ ಬರುತ್ತೆ. ಇನ್ನು ಇದೇ ಥರ ವಾಕ್ಯಗಳ ಜೊತೆ ಸ್ವಲ್ಪ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.